NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನ್ಯಾವನೂರು ಗ್ರಾಮದ ಓರ್ವ ವ್ಯಕ್ತಿಯ ಮೇಲೆ ಚಿರತೆ ದಾಳಿ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ತರಾಟೆ ತೆಗೆದುಕೊಂಡ ಮೆಡಿಕಲ್ ಆಫೀಸರ್ ಸುರೇಶ್ ಮೇಕಿನ್ ಬೆಡ್ ಮೇಲಿನ ಹೊದಿಕೆಗಳ ಕುರಿತು ಮತ್ತು ಇನ್ನಿತರ ಪೇಷಂಟ್ಗಳ ಗಮನಹರಿಸದ ಕುರಿತು ತರಾಟೆ ತೆಗೆದುಕೊಂಡವರು ಮಾವನೂರು ಗ್ರಾಮದ ನಿಂಗಪ್ಪ ತಂದೆ ಮಾಳಪ್ಪ ಪೂಜಾರಿ ಮತ್ತು ಮಾಹಿತಿ ಕೊಟ್ಟಿರ್ತಕ್ಕಂಥ ಪಂಚಯ್ಯ ಪಂಚೆ ಬಿ ಹಿರೇಮಠ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು ಮಾಹಿತಿ ನೀಡಿರುವ ಓರ್ವ ವ್ಯಕ್ತಿಯ ಮೇಲೆ ಚಿರತೆ ದಾಳಿ ಮಾಡಿದ ಕಾರಣ ರಕ್ತಸ್ರಾವ ನಿಲ್ಲದೆ ರೋಗಿಯ ಪರದಾಟ ಮತ್ತು ಆಸ್ಪತ್ರೆಯಲ್ಲಿ ನರ್ಸ್ಗಳ ಕೊರತೆ. ಮುಖ್ಯಾಂಶಗಳು: ಆಸ್ಪತ್ರೆಯಲ್ಲಿ ಬೆಡ್ಗಳ ಹೊದಿಕೆ ಇದ್ದರೂ ಕೂಡ ಅದು ರೋಗಿಗಳಿಗೆ ಮುಟ್ಟುವಂತಿಲ್ಲ. ಆಸ್ಪತ್ರೆಯಲ್ಲಿ ಸಾಕಷ್ಟು ನರ್ಸ್ಗಳ ಕೊರತೆ. ಆಸ್ಪತ್ರೆಯಲ್ಲಿ ಗೊಬ್ಬು ನಾರುತ್ತಿರುವ ಶೌಚಾಲಯಗಳು. ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಯ ಪರದಾಟ.
ನಿನ್ನ ಬಗ್ಗೆ ಇರ್ತಾರಲ್ಲ, ನೀ ಇದ್ದಾಗ ಹಾಕ್ತಿ?
ಇರ್ತಾರೆ ಸರ್, ಹಾಕಿಲ್ಲ. ಹಾಕ್ತೀವಿ ಸರ್.
ಹಾಕಿಸ್ಬೇಕು ಹೇಳಿ. ಈಗ ಅದರಲ್ಲಿ ಇನ್ನೊಬ್ಬ ಮತ್ತೆ ಇನ್ನ ಬೇರೆ ಯಾರು ಪೇಷಂಟ್, ಅಟ್ಲೀಸ್ಟ್ ಪೇಷಂಟ್ ಯಾರು?
ಈಗ ನೀವು ಬಂದಿರ ಅಂತೇಳಿ ಹಾಕ್ತೀನಿ ಸರ್. ಹಗಲು ಇರ್ತೀವಿ, ಯಾರು ಒಂದು ಬೆಡ್ಶೀಟ್ ಹಾಕಲ್ಲ ಸರ್.
ಹೇಳ್ರಿ, ನಮ್ಗೆ ಹೇಳ್ರಿ.
ಹಾ, ಇಲ್ಲ, ಅದೇ ನಿಮ್ಗೆ ಹೇಳಕ್.
ಸರ್, ಸಿಸ್ಟರ್ ಅದಾರಿ ಸರ್, ಮಾರ್ನಿಂಗ್ ಡ್ಯೂಟಿ. ಇವ್ರು JS sister ಅದಾರ.
JSC sister. ಏನಮ್ಮ, ಪೇಷಂಟ್ ಎಷ್ಟು ಅದಾರ? ಇರೋದೇ ನಾಲ್ಕು ಐದು ಜನ ಇರ್ತಾರ. ಒಂದ್ ನಾಲ್ಕೈದು ಬೆಡ್ಶೀಟ್ ಹಾಕ್ಲಿಕ್ಕೆ ಏನ್ ತೊಂದ್ರೆ? ಕಷ್ಟ ಏನಿದೆ ನೋಡಿ. ಹಾಕ್ತಾರ, ಅವ್ರಿಗೆ ಹೇಳಿದ್ರೆ ಹಾಕ್ತಾರ ಅಂತಂದು ಹಾಕ್ರಿ. ನಿಮ್ಮಲ್ಲಿ ಅದಾವೆಲ್ಲ, ಎಷ್ಟು ಅದಾವ ಬೆಡ್ಶೀಟ್ ಈಗ?
ಇಲ್ಲಿ ಅದೇ ಅಷ್ಟೇ, ಅದೇ ಹೇಳ್ತೀನಿ ಸರ್. ಪೂರಾ ಕೇರ್ಲೆಸ್ ಇತ್ತಲಕ್ಕೆ ಯಾರಿಗೆ ಏನೂ ಗೊತ್ತಿರಲ್ಲ ಸರ್. ಅದು ಕಂಟಿನ್ಯೂ ಇತ್ತಪ್ಪ ಅಂತಂದ್ರೆ ಅದು ರೂಢಿ ಇರ್ತದೆ ಸರ್. ಅದು ರೂಢಿನೇ ಇಲ್ರಿ.
ಇಲ್ಲೆಲ್ಲ ನೀವು ಪೇಷಂಟ್ ಹತ್ರ ನಿಂದಿರ್ಬೇಕು. ಇವೆಲ್ಲ ಯಾರಿಗೆ ಹಾಕಿರ್ತಾರ ಬೆಡ್ಗಳು? ಇವು ಕಾಟ್ಗಳು ಯಾರಿಗೆ ಹಾಕಿರ್ತಾರ? ಪೇಷಂಟ್ಗಳಿಗೆ ಹಾಕಿರ್ತಾರ. ನೀವೆಲ್ಲ ಹಿಂಗ್ ಮ್ಯಾಲ ಬಿಟ್ಟು ಕುಂತ್ರೆ ಅರ್ಥ ಏನದ ಅದಕ್ಕೆ? ನೀವು ರೋಗ ರೋಗ ಬರ್ತಾವ್ರಿ ನಿಮ್ಗೆಲ್ಲ.
ನೀವು ಪೇಷಂಟ್ ಹೋಗ್ಬೇಕಂತ ಹೇಳಕತ್ತಿದ್ರಿ ನಿಮಗೆ ಎಲ್ಲರಿಗೆ. ಅಲ್ಲ, ನೀವು ಹೇಳಕ್ ಪದ್ಧತಿ ಇಲ್ಲ, ಅವ್ರಿಗೆ ಕೇಳೋ ಪದ್ಧತಿ ಇಲ್ಲ.
ನಾವ್ ಹೇಳೋ ಪದ್ಧತಿ ಮ್ಯಾಗೆ ಹೇಳ್ತೀವಿ ಸರ್.
ದವಾಖಾನೆಗೆ ಹೆಂಗ್ ಇರ್ಬೇಕು ಅನ್ನೋದು ಅವ್ರಿಗೆ
ಪೇಷಂಟ್ ಅಷ್ಟೇ ಇರ್ಬೇಕಮ್ಮ, ಉಳ್ದನೆಲ್ಲ ಕೆಳಗೆ ಇರ್ಬೇಕಂದ್ರೆ
ಎಷ್ಟು ಸರ್? ಬೆಡ್ಶೀಟ್ ನಿಮ್ ಕಂಟ್ರೋಲ್ ಇಟ್ಕೋಬೇಕು. ಆಯಾಮ ಗೊತ್ತು ಅಂತ ಅನ್ಬಾರ್ದು ಯಾವಾಗ್ಲೂ. ಅರ್ಥ ಆಯ್ತಾ ಸುವರ್ಣ? ನಿಮ್ ಕಂಟ್ರೋಲ್ ಇಟ್ಕೊಂಡು ಒಂದು ಪೇಷಂಟ್ ನೀವು ಅಡ್ಮಿಟ್ ಮಾಡಿದ ತಕ್ಷಣ ಅದು ಸಂಕಟ. ಬೆಡ್ಶೀಟ್ ಅದು ಕೊಟ್ಟು, ಬಿಲ್ ಕೊಟ್ಟು, ಈಗ ಹೋಗಮ್ಮ, ಬೆಡ್ಶೀಟ್ ರೆಡಿ ಮಾಡು, ಪೇಷಂಟ್ ಬರ್ಲಿ ಅಂತ ಬಂತಂದ್ರೆ patient ಬಂದ ಮೇಲೆ ಒಂದ್ 2 ನಿಮಿಷ ಕುಂದಿರ್ಸಿ ಬೆಡ್ಶೀಟ್ ಹಾಕಿ ಪೇಷಂಟ್ ಮಲಗಿಸ್ಬೇಕು. ಹೌದಿಲ್ಲ?
ಇಂಡೆಂಟ್ ಹಾಕ್ಬೇಕಂತ ಸರ್ ಬೆಡ್ಶೀಟ್.
ದಿನ ಹಾಕ್ಲಿ ತಂದು.
ಇಲ್ಲ, ಹಾಕ್ತಾರೆ ಸರ್.
ಮತ್ತೆ ಅದನ್ನೇ ಹೇಳೋದು. ನಾವ್ ಏನ್ ಹೇಳ್ತೀನಿ ಅದಕ್ಕೆ ಹಿಂಗ್ ಮಾಡ್ಬೇಕಾಗ್ತದ, ಹಂಗ್ ಮಾಡ್ಬೇಕಾಗ್ತದ, ಉಲ್ಟಾ ನಮಗೆ ಸಾಲಿ.
ಆಯ್ತು.
ನಾರ್ಮಲ್ ಮನೆಗೆ ಹೋಯ್ತಾನೆ ಮತ್ತೆ ಅವು? ಇಲ್ಲಲ್ಲ, ಗೊತ್ತಾಯ್ತು ಮತ್ತೆ ಮನೆಗೆ ಹೋಗಿಲ್ಲ.
ಸರ್ಕಾರಿ ಆಸ್ಪತ್ರೆ ನಾವೇನ್ ಮಾಡೋದು?
ಗೊತ್ತಾಯ್ತು ಮತ್ತೆ ನೀವು ಮನೆಗೆ ಹೋಗಿಲ್ಲ, ಮತ್ತೆ ಇಲ್ಲೇ ಏನ್ ಮಾಡ್ತೀರಿ ಮತ್ತೆ ಅವಕ್ಕೆ?
ಜನರ ಸಲುವಾಗಿ ಅವ್ರಿಗೆ
ಹಾಕ್ಬೇಕು ಮತ್ತೆ, ಜನ ಸಲುವಾಗಿ ಹಾಕ್ಬೇಕು.
ತಂದು ಕೊಟ್ಟು.
ಯಾರು ಕೊಡ್ಬೇಕಂದ್ರೆ?
ಇಲ್ಲ ಸರ್, ಮ್ಯಾಗ ಹಾಕಿ ನಾವು ಬರೋದಾದ್ರೆ ಅವ್ರು ಕೊಟ್ಟು ನಾವು ಹಾಕ್ತೀವಿ ಸರ್.
ಕೇಳೋದು ಕೊಡಲ್ಲ ಅಂತಾರೆ.
ಇಲ್ಲಿ ಸ್ಯಾಟರ್ಡೆ ಅವ್ರು ಎಷ್ಟು ಅಷ್ಟು ಒಯ್ಯಂತಾರೆ ತರ್ತೀವಿ ಸರ್.
ಇಲ್ಲ, ನಮ್ಗೆ ಬಂದು ಹೇಳ್ಬೇಕು.
ಆಯ್ತು ಸರ್.
ಹಿಂಗೆ ಓಡಿ ಸರ್.
ಕುರಿಗೆ ಹೋಗಿದ್ದೆ ರೀ. ಕುರಿಗೆ ಹೋಗೋಣ ಅಲ್ಲಿ ಚಿರತೆ ನಾಯಿ ಏನೋ ಬಳ್ತಾವ ಅಂತ ಹೇಳಿ ನಾವು ಮೆಕ್ಕೆಜೋಳ ಬಿತ್ತಿದ್ರು. ಅದು ಏನಂತ ನೋಡಕ್ ಹೋಗಿವಿ, ಹಾಗೆ ಚಿರತೆ ಅಟ್ಯಾಕ್ ಮಾಡಿಬಿಟ್ಟು ಎರಡು ಬಂದವ್ರು. ಅಟ್ಯಾಕ್ ಮಾಡೋಣ ನನ್ನ ಕೈಯಾಗ ಒಂದು ಇದು ಇತ್ತು ರೀ, ಕುಡ ಕುಡ ಐತ್ರಿ. ಇನ್ನು ಅದು ಮೈ ಮೇಲೆ ಬಂದು ಒತ್ತಟ್ಟು ಬಂದು ಹಂಗೆ ಹಬ್ಬಕ್ಕೆ ಹಾಕೋದಕ್ಕೆ ಒಂದು ಅದ್ರಲ್ಲೇ ಒಂದು ಏಟ್ ಹೊಡೆದು ಬಿಟ್ಟು ನಾನು ಬಿಟ್ಟಿಗೆ ಓಡಿ ಹೋಗ್ಬಿಟ್ಟು ಒಂದು ನಾಲ್ಕು ಎಂಟು ಮಂದಿ ಇದ್ರು ಬೇರೆದವರು, ಅವರು ಬೆನ್ನ ಹತ್ತಿದ್ರು. ಚಿರತೆ ಓಡಿ ಹೋಗ್ಬಿಡ್ತು ಕರಿವಲ್ದಾಗ ಅದಕ್ಕೆ.
ನಿಮ್ಗೆ ಎಲ್ಲೆಲ್ಲಿ ಇದು ಹಲ್ಲೆ ಮಾಡ್ಯಾರ?
ನಮ್ಗೆ
ಬೆನ್ನಿಗೆ,
ಬಾಯಿ ಬಾಯಿ ಹಾಕ್ಯಾರ.
ಇದ್ರಲ್ಲಿ ಹಾಕಿ ಕಾಲೇ ತೊಗೊಂಡ್ಬಿಟ್ಟದ್ರಿ ಒಳಗೆ. ಎರಡು ಕಡೆ, ಈ ಕಡೆ, ಈ ಕಡೆ ಎರಡು ಕಡೆ ಹಾಕಿದ್ರಿ.
ಎರಡು ಕಡೆಗೆ.
ಅಂಗಿ ಪಂಗಿ ಎಲ್ಲ ಹರ್ಕೊಂಡು ಹೋಗ್ಯಾವ ಸರ್.
ಹಾಕಿದ್ರಿ. ಹಾಕನ ಆಯ್ತು, ನನಗೆ ಉಳ್ಸಲಿಲ್ಲ ಅಂತ ಅಂತ ಏನ್ ಮಾಡ್ದೆ, ಆ ಕೈಯಲ್ಲಿ ಕೊಡೋದಿಲ್ಲ ಹಂಗೆ ಹೊಡೆದು ಬಿಟ್ಟೆ ಕೈ. ನಾನು ಬಿಟ್ಟು ಕೊಟ್ಟಿಗೆ ಓಡಿ ಹೋಗ್ಬಿಡ್ತು.
ತಮ್ಮ
ನಮ್ಮ ಹೆಸರು ನಿಂಗಪ್ಪ ಅಂತ ರೀ.
ಯಾವ್ರಿ?
ನ್ಯಾವನೂರು. ನಿಂಗಪ್ಪ ತಂದೆ ಮಾಳಪ್ಪ, ನ್ಯಾವನೂರು.
ಸರ್ ನಮಸ್ಕಾರ, ನಾನು ಪಂಚಾಯತ್ ಹಿರೇಮಠ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ. ನಾನು ಬೆಳಗ್ಗೆ 6:30 ಸುಮಾರಿಗೆ ನಾನು ರೈತರಿಂದ ಫೋನ್ ಬಂತು, ಹಿಂಗೆ ಚಿರತೆ ಬಂದವ್ರಿಗೆ ಊರಿಗೆ ಸ್ವಲ್ಪ ಅರ್ಜೆಂಟ್ ಬರ್ರಿ, ಎಲ್ಲ ಆಫೀಸರ್ಗಳಿಗೆ ಹೇಳ್ರಿ ಅಂತ. ಹೌದಾ, ನಾನು ಬರ್ಲಕತ್ತೀನಪ್ಪ, ತಡ್ರಿ, ಯಾರು ಏನು ಇದು ಮಾಡಬೇಡ್ರಿ, ಅಡ್ದೂರು ಮಾಡಬೇಡ್ರಿ ಅಂತ ನಾವು ಇಲ್ಲಿಂದ ಹೊರಟಿವಿ. ಹೊರಟ್ಬೇಕಾದ್ರೆ ನಾನು ತಹಸೀಲ್ದಾರ್ ಸಾಹೇಬ್ರಿಗೆ ಹಾಗೂ ಅರಣ್ಯ ಇಲಾಖೆಯವರಿಗೆ ಎಲ್ಲರಿಗೂ ಇನ್ಫಾರ್ಮೇಷನ್, ಆಮೇಲೆ ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಷನ್ ಮಾಡಿ ಹೊರಟೇರಿ. ನಾನು ಅಲ್ಲಿ ಹೋಗಿ ಸುಮಾರು ಒಂದು 7 ಗಂಟೆ ಸುಮಾರಿಗೆ ಅಲ್ಲಿ ರೀಚ್ ಆದ್ವಿ. ಆಮೇಲೆ ಎಲ್ಲ ಅದು ಗಿಡದಂದು ಇದು ನಾಯಿ ಅಟ್ಯಾಕ್ ಮಾಡ್ಯದಂತ್ರಿ. ನಾಯಿಯಿಂದ ಆಮೇಲೆ ಅದು ಮೆಕ್ಕಿತೆನಿ ಜೋಳದ್ದು ಒಂದು ಬಿತ್ತಿದ್ದದ ರೀ, ಅದ್ರೊಳಗೆ ಹೋಗಿ ಕುಂತ್ಕೊಂಡವು. ಆಮೇಲೆ ಎಲ್ಲ ಊರು ಜನನೂ ಒಂದು 45 ಜನ ಬಂದಿತ್ತು. ಆ ಬಂಡಿಗೆ ಆ ಸೌಂಡಿಗೆ ಏನು ಮಾಡ್ಯದ, ಅಲ್ಲಿಂದ ಪಾಸ್ ಆಗ್ಯದ. ಇವ ಮುಂದೆ ಕುರಿ ಕಾಯ್ಸ್ಕೊಂಡು ಕುರಿ ಕಾಯ್ಕೊಂತ ಇವ ಬಂದಿದ್ದಂತ ನಿಂಗಪ್ಪ ಮಾಳಪ್ಪ ಅನ್ನೋ. ಅವಾಗ ಅವನ ಮೇಲೆ ಅಟ್ಯಾಕ್ ಮಾಡ್ಯದ್ರಿ. ಅಟ್ಯಾಕ್ ಮಾಡಿದಾಗ ಅಲ್ಲಿಂದ ಮತ್ತು ನಾಯಿ ಅದು ಎಲ್ಲ ಇದ್ದಿದ್ದು ಎಲ್ಲ ಜನ ಒದ್ರದ ಸೌಂಡ್ ಕೇಳಿ ಅಲ್ಲಿಂದ ಓಡೋಗ್ಯದ್ರಿ. ಓಡೋ ಕ್ಯಾನಲ್, ನಮ್ಮ ಶರಣಬಸವೇಶ್ವರ ದೇವಸ್ಥಾನದ ಒಂದು ಕ್ಯಾನಲ್ ಅದ, ಆ ಕ್ಯಾನಲಿಂದ ಒಂದು ಪಾಸ್ ಆಗ್ಯದ. ಆಮೇಲೆ ಇನ್ನೊಂದು ಮರಿ ಅಲ್ಲೇ ಸಿಕ್ಕಿಲ್ಲ, ಇನ್ನೊಂದು ಚಿಕ್ಕದು ಒಂದು ದೊಡ್ಡದು, ಎರಡು ಮೂರು ಚಿರತೆ ಅವ ಅಂತ ಹೇಳ್ಯಾರ ನೋಡಿದ್ರು ಎಲ್ಲರು.
ಯಾವ ಸರ್?
ನಮ್ಮದು ರೇವನೂರು ಸರ್.
ಇಲ್ಲಿ ಈಗ ಚಿರತೆ ದಾಳಿ ಮಾಡಿದೆ ಎಲ್ಲಿ?
ಇದು ರೇವನೂರು ಸರ್, ಜೇವರ್ಗಿ ತಾಲೂಕು ರೇವನೂರು ಗ್ರಾಮದ ಜಮೀನಿನಲ್ಲಿ, ಹೊಲದಲ್ಲಿ ದಾಳಿ ಮಾಡಿರೋದು. ಆಮೇಲೆ ಅನ್ಕರ ಅಲ್ಲಿ ನಾಯಿಗಳೆಲ್ಲ, ರೈತರದ್ದು ನಾಯಿಗಳಿಗೆ ಮೇಲೆ ದಾಳಿ ಮಾಡಿದೆ. ಆಮೇಲೆ ಅದು ರೈತರು ಭಾಳ ಭಯಪಟ್ಟು ಯಾರೂ ಜಮೀನು ಹೊಲದಲ್ಲಿ ಯಾರೂ ಹೋಗ್ತಾ ಇಲ್ಲ. ಆಲ್ರೆಡಿ ಪಂಚಾಯತಿಯವ್ರಿಗೂ ಹೇಳಿದ್ದೀವಿ ರೀ, ಎಲ್ಲ ಕಡೆ ಮೈಕ್ ಹಚ್ಬಿಟ್ಟು ಯಾರೂ ಹುಷಾರಾಗಿರಿ, ಯಾರೂ ಅಡವಿಗೆಲ್ಲ ಹೋಗ್ಬೇಡ್ರಿ, ಆಮೇಲೆ ಒಬ್ರೊಬ್ರಿಗೆ ಓಡಾಡಬೇಡ್ರಿ ಅಂತ ಹೇಳಿದ್ವಿ.
ಈಗ ಅಧಿಕಾರಿಗಳು ಎಲ್ಲರೂ ಅದಾರ, ಬಂದಾರ?
ಹಾಂ ಸರ್, ಅಧಿಕಾರಿಗಳು ಫಾರೆಸ್ಟ್ ಆಫೀಸರು ಬಂದಾರ್ರಿ. ಆಮೇಲೆ ಕ್ರೈಮ್ PSI ಹೋಗಿದಾರ್ರಿ. ಆಮೇಲೆ ಈಗ ಅದು ಏನೋ ಶಕಾಪೂರು ಸೀಮೆಯಲ್ಲಿ ಏನೋ ಇದೆ ಅಂತ ಯಾರೋ ಹೇಳಿದಾರಂತ, ಫಾರೆಸ್ಟ್ ಆಫೀಸರ್ ಅಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಗುಲ್ಬರ್ಗದಿಂದ ಅದೇನೋ CC camera, ಆಮೇಲೆ ಅವೆಲ್ಲ ಇಡ್ತಕ್ಕಂಥ ಸಾಮಗ್ರಿಗಳು ತೊಗೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದಾರೆ ಸರ್ ಆಫೀಸರ್.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದು ಇದು ಅಡ್ಮಿಟ್ ಮಾಡ್ರಿ?
ಇವರಿಗೆ 8 ಗಂಟೆ ಸುಮಾರು ಅಟ್ಯಾಕ್ ಮಾಡಿದೆ ಸರ್.
ಓಕೆ.